ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V Studio. Bigg Boss ಮನೆಯಲ್ಲಿ ಈಗಾಗಲೇ ಮಿಡ್ ವೀಕ್ ನಾಮಿನೇಷನ್ ಪ್ರಕ್ರಿಯೆ ಮುಗಿದಿದೆ ಅಂಡ್ ಒಬ್ರು ಎಲಿಮಿನೇಟ್ ಆಗಿ ಮನೆಯಿಂದ ಆಚೆ ಹೋಗಿದ್ದಾರೆ. ಆ ಒಂದು ಪ್ರೋಮೋನ ಬಿಗ್ ಬಾಸ್ ಅವರು ಅಪ್ಡೇಟ್ ಮಾಡ್ತಿದ್ದಂಗೆನೆ ಹಲವಾರು ಜನಕ್ಕೆ ಪ್ರಶ್ನೆಗಳು ಸ್ಟಾರ್ಟ್ ಆಗಿದೆ. ಯಾರು ಬಿಗ್ ಬಾಸ್ ಮನೆಯಿಂದ ಮಿಡ್ ವೀಕ್ ಎಲಿಮಿನೇಟ್ ಆದ್ರು, ಯಾರು ಬಿಗ್ ಬಾಸ್ ಮನೆಯಿಂದ ಮಿಡ್ ವೀಕ್ ಎಲಿಮಿನೇಟ್ ಆದ್ರು ಅಂತ. ಸೊ ಆ ಒಂದು ಪ್ರಶ್ನೆಗೆ ಈ ಒಂದು ವಿಡಿಯೋದಲ್ಲಿ ಉತ್ತರವನ್ನ ಕೊಡ್ತೀನಿ. ಸೊ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ, ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಹಾಗೆ ನನ್ನ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರೋ ವಿಡಿಯೋನ ನೋಡ್ತಿದ್ದೀರೋ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಲಿಕ್ಕೆ ಮರಿಬೇಡಿ. ಎಸ್ ಫ್ರೆಂಡ್ಸ್, ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಹನುಮಂತು ಅವ್ರನ್ನ ಬಿಟ್ಟು ಎಲ್ಲಾ ಸದಸ್ಯರು ನಾಮಿನೇಟ್ ಆಗಿರ್ತಾರೆ. ಅಂಡ್ ಸರಣಿ ಟಾಸ್ಕ್ ಅಲ್ಲಿ ವಿನ್ ಆದಂತಹ ಧನ್ರಾಜ್ ಅವರು ಈ ಒಂದು ನಾಮಿನೇಷನ್ ಇಂದ ಸೇವ್ ಆಗ್ತಾರೆ. ಸೊ ಧನ್ರಾಜ್ ಹಾಗೆ ಹನುಮಂತು ಅವ್ರನ್ನ ಬಿಟ್ಟು ಮನೆಯಲ್ಲಿರುವಂತಹ ಎಲ್ಲಾ ಕಂಟೆಸ್ಟೆಂಟ್ ಗಳು ನಾಮಿನೇಟ್ ಆಗಿರ್ತಾರೆ. ಇವತ್ತು ಬಿಗ್ ಬಾಸ್ ಮನೆಯಲ್ಲಿ ಮಧ್ಯರಾತ್ರಿ ಇದ್ದಕ್ಕಿದ್ದ ಹಾಗೆ ನಾಮಿನೇಷನ್ ಪ್ರಕ್ರಿಯೆ ಸ್ಟಾರ್ಟ್ ಆಗುತ್ತೆ. ಆ ಒಂದು ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಬಿಗ್ ಬಾಸ್ ಅವರು ಕಂಟೆಸ್ಟೆಂಟ್ ಗಳನ್ನ ಒನ್ ಬೈ ಒನ್ ಸೇವ್ ಮಾಡ್ಕೊಂಡು ಬಂದು ಬಾಟಮ್ ತ್ರೀ ನಲ್ಲಿ ಗೌತಮಿ, ಭವ್ಯಗೌಡ ಹಾಗೆ ಮೋಕ್ಷಿತಾ ಅವರನ್ನ ನಿಲ್ಲಿಸ್ತಾರೆ. ಅಂಡ್ ಬಾಟಮ್ ತ್ರೀ ನಲ್ಲಿ ಮೋಕ್ಷಿತಾ ಅವರು ಸೇವ್ ಆಗ್ತಾರೆ. ನಂತರ ಬಾಟಮ್ ಟೂ ಗೆ ಭವ್ಯಗೌಡ ಹಾಗೆ ಗೌತಮಿ ಅವರು ಬಂದು ನಿಂತಾರೆ. ಸೊ ಸದ್ಯಕ್ಕೆ ಈಗ ಬಾಟಮ್ ಟೂ ನಲ್ಲಿ ಭವ್ಯಗೌಡ ಹಾಗೆ ಗೌತಮಿ ಅವರು ಇದ್ದಾರೆ. ಅಂಡ್ ಎಲ್ಲರ ಕಣ್ಣಲ್ಲೂ ನೀರ್ ಬರ್ತಿದೆ. ಯಾಕಂದ್ರೆ ಅದೊಂಥರ ಹಾರ್ಟ್ ಬೀಟ್ ರೈಸ್ ಆಗುವಂತಹ ಮೂಮೆಂಟ್ ಅಂತಾನೆ ಹೇಳ್ಬೋದು. ಆ ಒಂದು ಸಿಚುಯೇಷನ್, ಇಷ್ಟು ದಿವಸ ಇಷ್ಟೆಲ್ಲ ಕಷ್ಟಪಟ್ಟು ಆಡಿ ಆ ಒಂದು ಸಿಚುಯೇಷನ್ ಇನ್ನೇನು ಒಂದು ವಾರ ಇದೆ ಫಿನಾಲೆಗೆ ಅನ್ನೋ ಟೈಮಲ್ಲಿ ಮನೆಯಿಂದ ಆಚೆ ಹೋಗ್ಬೇಕು ಅಂತಂದ್ರೆ ಎಲ್ರಿಗೂ ಸಹ ತುಂಬಾನೇ ಕಷ್ಟ ಆಗುತ್ತೆ. ಸೊ ಎಲ್ಲರ ಕಣ್ಣಲ್ಲೂ ನೀರಿದೆ. ಭವ್ಯ ಅವರು ಅಳ್ತಿದ್ದಾರೆ, ಗೌತಮಿ ಅವರು ಅಳ್ತಿದ್ದಾರೆ, ಹಾಗೆ ಸೇವ್ ಆಗಿರುವಂತಹ ಕಂಟೆಸ್ಟೆಂಟ್ಗಳು ಸಹ ಅಳ್ತಿದ್ದಾರೆ. ಸೊ ಈ ಎಲ್ಲಾ ಪ್ರಕ್ರಿಯೆಗಳು ಮುಗಿದ ನಂತರ ಬಿಗ್ ಬಾಸ್ ಮನೆಯಿಂದ ಹೊರ ಬಂದಿರುವಂತಹ ಕಂಟೆಸ್ಟೆಂಟ್ ಗೌತಮಿ ಜಾಧವ್ ಅವರಾಗಿದ್ದಾರೆ. ಅಂಡ್ ಈ ಒಂದು ಇನ್ಫಾರ್ಮೇಶನ್ ನಮಗೆ ಸೋಷಿಯಲ್ ಮೀಡಿಯಾದಲ್ಲಿ ಕಲೆಕ್ಟ್ ಆಗಿರುವಂತಹ ಇನ್ಫಾರ್ಮೇಶನ್ ಆಗಿದೆ. ಇದು ಯಾವುದೇ ರೀತಿಯಂತಹ ಬಿಗ್ ಬಾಸ್ ಟೀಮ್ ಇಂದ ಅನೌನ್ಸ್ ಆಗಿರುವಂತಹ ಇನ್ಫಾರ್ಮೇಶನ್ ಅಲ್ಲ. ಸೊ ಯಾರು ಎಲಿಮಿನೇಟ್ ಆಗಿ ಹೋಗಿದ್ದಾರೆ ಅಂತ ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ಆಗಿ ತಿಳ್ಕೊಬೇಕು ಅಂತಂದ್ರೆ ನಾವು ಇವತ್ತಿನ ಎಪಿಸೋಡ್ ಅಥವಾ ನಾಳಿನ ಎಪಿಸೋಡ್ ವರ್ಗೂ ವೇಟ್ ಮಾಡಬೇಕಾಗುತ್ತೆ. ಸೊ ಇವತ್ತಿನ ಎಪಿಸೋಡ್ ಅಲ್ಲೂ ಈ ಒಂದು ಎಪಿಸೋಡ್ ನ ಕಂಪ್ಲೀಟ್ ಆಗಿ ತೋರ್ಸಲ್ಲ ಅಂತ ಅನ್ಸುತ್ತೆ. ಯಾಕೆ ಅಂತಂದ್ರೆ ಸಂಕ್ರಾಂತಿ ಎಪಿಸೋಡ್ ನ ಇವತ್ತು ದಿನ ಎಲ್ಲ ತೋರಿಸಿ ನಂತರ ಲಾಸ್ಟ್ ಫೈನಲ್ ಇನ್ನೊಂದು ಒಂದು ಹತ್ತು ನಿಮಿಷ ಇದೆ ಅನ್ನಂಗೆ ಈ ಒಂದು ಪ್ರಕ್ರಿಯೆನ ಸ್ಟಾರ್ಟ್ ಮಾಡಿ ನಂತರ ಫೈನಲ್ ಬಾಟಮ್ ಟೂಗೆ ಇವರಿಬ್ಬರನ್ನ ಕರ್ಕೊಂಬಂದು ನಿಲ್ಲಿಸಿ ಈ ಒಂದು ಪ್ರಕ್ರಿಯೆನ ಇವತ್ತಿಗೆ ಸ್ಟಾಪ್ ಮಾಡ್ತಾರೆ ಅನ್ಸುತ್ತೆ. ಸೊ ನಾಳಿನ ಎಪಿಸೋಡ್ ಅಲ್ಲಿ ಮನೆಯಿಂದ ಆಚೆ ಯಾರು ಹೋಗ್ತಾರೆ ಅನ್ನೋದನ್ನ ತೋರಿಸಬಹುದು. ಸೊ ನಾಳಿನ ಎಪಿಸೋಡ್ ಅಲ್ಲಿ ಮನೆಯಿಂದ ಯಾರು ಆಚೆ ಹೋಗ್ತಾರೆ ಅನ್ನೋದನ್ನ ತೋರಿಸಬಹುದು. But social media but social ಮೀಡಿಯಾದಲ್ಲಿ ಕಲೆಕ್ಟ್ ಆಗಿರುವಂತಹ ಇನ್ಫಾರ್ಮೇಶನ್ ಪ್ರಕಾರ ಗೌತಮಿ ಅವರು ಮನೆಯಿಂದ ಆಚೆ ಹೋಗಿದ್ದಾರೆ. ಸೊ ನಿಮ್ಗೇನ್ ಅನ್ಸುತ್ತೆ ಫ್ರೆಂಡ್ಸ್, ಗೌತಮಿ ಜಾಧವ್ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಿರೋದು ಒಂದು ಒಳ್ಳೆ good decision Bigg Boss team ಕಡೆಯಿಂದ, ಅಥವಾ ಬಿಗ್ ಬಾಸ್ ಮನೆಯಲ್ಲಿ ಭವ್ಯಗೌಡ ಅವರು ಹೋಗ್ಬೇಕಾಗಿತ್ತ, ಅಥವಾ ಗೌತಮಿ ಅವರೇ ಹೋಗಿದ್ ಕರೆಕ್ಟಾ, ಅಥವಾ ಬೇರೆ ಯಾರಾದ್ರೂ ಇನ್ನೂ ಸೇವ್ ಆಗಿರೋ ಕಂಟೆಸ್ಟೆಂಟ್ ಗಳಲ್ಲಿ ಅನ್ಡಿಸರ್ವಿಂಗ್ ಕಂಟೆಸ್ಟೆಂಟ್ ಇನ್ನೂ ಯಾರಾದ್ರೂ ಇದಾರ, ಅವರಲ್ಲಿ ಯಾರಾದ್ರೂ ಮನೆಯಿಂದ ಆಚೆ ಹೋಗ್ಬೇಕಾಗಿತ್ತ ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಹಾಗೆ ಈ ಸೀಸನ್ ಬಿಗ್ ಬಾಸ್ ವಿನ್ನರ್ ಯಾರು ಆಗ್ಬೋದು ನಿಮ್ಮ ಪ್ರಕಾರ ಅನ್ನೋದನ್ನು ಸಹ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much. Love you, take care, bye bye.